ನಮಸ್ಕಾರ ಪ್ರೇಕ್ಷಕರೇ, Nimma Halli Madhu YouTube channel ನೋಡ್ತಾರೆ ಎಲ್ಲ ನಮ್ಮ ಕರ್ನಾಟಕ ರೈತ ಮಿತ್ರರಿಗೆ ಒಂದು ಉಪಯುಕ್ತವಾದ ಮಾಹಿತಿ. ಯಾರಿಗೂ ಟಿಲ್ಲರ್ ಇಟ್ಕೊಂಡಿರ್ತೀರಾ, 9HP, ಆಮೇಲೆ 7HP, petrol engine ಆಗಿರ್ಬೋದು, ಡೀಸೆಲ್ ಇಂಜಿನ್ ಆಗಿರ್ಬೋದು, ಇವ್ರಿಗೆ ಒಂದು ಸಾಮಾನ್ಯವಾಗಿ 1 ತಿಂಗಳು, 2 ತಿಂಗಳು, 3 ತಿಂಗಳು ಈ ಹಸಿ ಇಂಥ ಜಾಗಗಳು ಮತ್ತು ಸತ್ತ ಇರುವಂಥ ಜಾಗಗಳಲ್ಲಿ ನೀವು ಕೆಲಸ ಮಾಡಬೇಕಾದ್ರೆ ನಿಮಗೆ ಆಯಲ್ಲು ಲೀಕ್ ಆಗ್ತಾ ಇರ್ತದೆ. ಇಲ್ಲಿ ಗೇರಿ ಕೆಳಗಡೆ ಒಂದು ಬುಲ್ಡೆ ಅಂತ ಇರ್ತಲ್ಲ, ವೀಲ್ ತಿರ್ಗತ್ತವು, ಆಯಿಲ್ ಲೀಕ್ ಆಗ್ತಾ ಇರುತ್ತೆ. ಆಯಿಲ್ ಸೀಲ್ ಹಾಕೋದು, ಆಯಿಲ್ ಸೀಲ್ ಹಾಕೋಕ್ಕೂ ನೀವು ಮೆಕ್ಯಾನಿಕ್ ಒಳಗೆ ಫೋನ್ ಮಾಡ್ತಾ ಇರ್ತೀರಾ. ಕೆಲವರು ಬರ್ತಾರೆ, ಕೆಲವರು ಮಾನವೀಯತೆ ಇರೋರು ಇರ್ತಾರೆ. ನೋಡಿ, ಇವರು ಸಹೀಬ್ ಅವರು, ಸರ್ ಅದನ್ನು ವೀಡಿಯೋ ಮಾಡ್ಕೊಳ್ಳಿ ಆಯಿಲ್ ಸೀಲ್ ಹಾಕೋದನ್ನ ಅಂತ ಅವ್ರು ಹೇಳ್ಕೊಡ್ತೀನಿ ನಾನು, ರೈತರುಗಳೇ ಹಾಕೋಬೋದು ಅನ್ನೋದನ್ನ ಹೇಳ್ಕೊಡ್ತಾರೆ. ಬನ್ನಿ ಅವರ ಕಡೆಯಿಂದನೇ ವೀಡಿಯೋ ಮಾಡೋಣ. ಮತ್ತು ರಾಜು ಅಂತ ಈಗ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾರೆ ಆಯಿಲ್ ಸೀಲ್ ಹಾಕೋದು ಯಾವ ರೀತಿ ಆಯಿಲ್ ಸೀಲ್ ಹಾಕೋದು ಅನ್ನೋದನ್ನ. 9D 9Dನೂ ಆಗಿರ್ಬೋದು, ಮತ್ತು 7HP ಟಿಲ್ಲರ್ಗಳಾಗಿರ್ಬೋದು, ಪೆಟ್ರೋಲ್ ಇಂಜಿನ್ ಆಗಿರ್ಬೋದು, ಎರಡಕ್ಕೂ ಒಂದೇ ಬರುತ್ತೆ ಆಯಿಲ್ ಸೀಲು. ಒಂದು ಸ್ವಲ್ಪ ಚೇಂಜಸ್ ಇರುತ್ತೆ. ಆ ನಂಬರ್ ನೀವು ಆಯಿಲ್ ಸೀಲ್ ತೊಗೊಂಡೋದ್ರೆ ಅಂಗಡಿಯವ್ರು ಕೊಡ್ತಾರೆ, ಅದನ್ನು ರಾಜು ಅವ್ರು ಎಕ್ಸ್ಪ್ಲೈನ್ ಮಾಡ್ತಾರೆ, ಯಾವ ರೀತಿ ಆಯಿಲ್ ಸೀಲ್ ಹಾಕೋದನ್ನು ಹೇಳ್ಕೊಡ್ತಾರೆ. ಬನ್ನಿ ಇವಾಗ ಅವ್ರ ಕಡೆಯಿಂದ ನಾನು ವಿಡಿಯೋ ಮಾಡ್ತೀನಿ. ಮೊದಲು ನಿಮ್ಮದು ಪರಿಚಯ ಮಾಡ್ಕೊಳ್ಳಿ.
ಸರ್, ನನ್ನ ಹೆಸರು ರಾಜು ಅಂತ, ಅಗ್ರಿಮೆಂಟ್
ಓಕೆ,
ಮೆಕ್ಯಾನಿಕ್
ಮೆಕ್ಯಾನಿಕ್ಕು
ಅಗ್ರಿಮಾರ್ಟ್ ಮೆಕ್ಯಾನಿಕ್. ಎಷ್ಟು ವರ್ಷದಿಂದ ಮಾಡ್ತಾಯಿದ್ದೀರಾ ಸರ್?
ಸರ್. 8 ವರ್ಷ
8 ವರ್ಷ. ಈಗ ನಮ್ಮ ರೈತರುಗಳಿಗೆ ಏನು ಹೇಳ್ಕೊಡ್ತೀರಾ ಸರ್ ನೀವು?
ಸರ್. ಆಯಿಲ್ ಸೀಲ್ ಹಾಕೋದು
ಓಕೆ, thank you. Start ಮಾಡಿ ಸರ್.
ಸರ್. ಇದು 13 ಬೋಲ್ಟು ಓಪನ್ ಮಾಡಿ,
ಓಕೆ, ಹ್ಞೂ, ಓಕೆ ಸರ್. ಫಸ್ಟ್ ಇದನ್ನು ಓಪನ್ ಮಾಡ್ಕೋಬೇಕಲ್ಲ?
ಹಾಂ, ವೀಲ್ ಓಪನ್ ಮಾಡಿ ತಿರ್ಗಿ 13 ಬೋಲ್ಟ್ ಒಂದು ಓಪನ್ ಮಾಡ್ಕೋಬೇಕು ಸರ್.
ಓಕೆ ಓಕೆ ಸರ್,
ನೋಡ್ಕೊತದ
ತುಂಬ ಸಿಂಪಲಾಗಿ ಹೇಳ್ಕೊಡ್ತಾರೆ ನಿಮಗೆ.
ಸರ್, ಇದು ಓಪನ್ ಮಾಡಿ ಇಲ್ಲೊಂದು ಕ್ಯಾಪ್ ಬರುತ್ತೆ, ಕ್ಯಾಪ್ ಓಪನ್ ಮಾಡಿ ಒಂದು ಸ್ಕ್ರೂ ಡ್ರೈವರ್ ಸರ್, ಬರೀ ಲಿಫ್ಟು ಕೆಳಗೆಯಿಂದ
ಓಕೆ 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 okay, ಹಾಂ,
ಓಪನ್ ಆಗುತ್ತೆ.
ಓಕೆ ಸರ್.
ಒಂದು ಎಲ್ಲ 7 HPಗಾಗಲಿ 9 HPಗಾಗಲಿ ಎರಡು ಆಯಿಲ್ ಸೀಲ್ ಬರುತ್ತೆ ವೀಲಿಗೆ ಒಂದು.
ಓಕೆ ಓಕೆ ಓಕೆ, ಎಲ್ಲ ಅಂದರೆ ಎರಡಕ್ಕೂ ಒಂದೇನೆ ಸರ್?
ಇಲ್ಲ ಇಲ್ಲ, ಚಿಕ್ಕದು ಬರುತ್ತೆ.
ಅಂದರೆ ನಂಬರ್ ಅದು ಕೊಟ್ಟರೆ ತೊಗೊಂಡೋಗಿ ಕೊಟ್ಟರೆ ಕೊಡ್ತಾರೆ.
ನಂಬರು ಕೊಡ್ತಾರೆ
ಹ್ಞೂ, ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್? ಅವರೇ ಮಾಡ್ಕೋಬೋದಲ್ವ ಇದನ್ನು?
ಸರ್, ಆರಾಮಾಗಿ ಮಾಡ್ಕೋಬೋದು.
ಸರ್, ಮಾಡೋಕ್ಕಿಂತ ಮುಂಚೆ ಆಯಲ್ ಫಸ್ಟು ಡೌನ್ ಮಾಡ್ಕೋಬೇಕು.
ಡೌನ್ ಮಾಡ್ಬೇಕು
ಇಲ್ಲಿ ನೋಡಿ, ನಾವು ಆಯಿಲ್ ಡೌನ್ ಮಾಡ್ಕೊಂಡಿದ್ದೀವಿ. ಒಳಗಡೆ ಗೇರಲ್ಲಿ ಆಯಿಲ್ ಇರುತ್ತೆ, ಅದೆಲ್ಲ ಇಳಿಬೇಕು ಪೂರ್ತಿ. ಇಳಿದಾದ್ಮೇಲೆ ಡೌನ್ ಮಾಡಿಕೊಂಡು ಆಯಿಲ್ ಎಲ್ಲನೂ ಆಯಿಲ್ ಸೀಲ್ ತೆಗಿಬೇಕು, ಹಾಕಬೇಕು.
ಆಯಿಲ್ ಡೌನ್ ಮಾಡ್ಕೋಬೇಕು ಸರ್.
ನೀವೇನಾದ್ರು ಮುಂಚೆನೇ ಅದನ್ನು ಆಯಿಲ್ ಹಾಕಿ ಇದು ಮಾಡ್ಕೊಳಕ್ಕೆ ಹೋಗ್ಬಿಟ್ಟಿರ, ಆಯಿಲ್ ಎಲ್ಲ ಹೊಂಟೋಗುತ್ತೆ. ಫಸ್ಟು ಡೌನ್ ಮಾಡಿಕೊಂಡು ಒಂದು ಸೈಡಲ್ಲಿ ಇಟ್ಕೊಂಡು ಅದನ್ನು ಆಮೇಲೆ ಸ್ಟಾರ್ಟ್ ಮಾಡಬೇಕು.
ಎಷ್ಟು ಲೀಟ್ರ್ ಆಯಿಲ್?
2 litre oil, gear oil, 1.5 litre engine oil. ಅದು ಲಾಸ್ಟಲ್ಲಿ ಹೇಳ್ಕೊಂಡ್ರೆ ಆಯಿತು, ಹಾಕ್ತೀವಲ್ಲ ಆಯಿಲು.
ಓಕೆ ಓಕೆ ಸರ್.
ಇದು ಗೇರ್ ಆಯಿಲ್, ಇದು ಗೇರ್ ಆಯಿಲ್.
ಒಂದು ಫಸ್ಟು ಬರುತ್ತೆ, ಸ್ವಲ್ಪ ಒಳಗಡೆದು ಒಂದು ಸ್ವಲ್ಪ ಹಿಂಸೆ ಆಗುತ್ತೆ, ತೆಗಿಬೋದು, ಟ್ರೈ ಮಾಡಿ, ಖಂಡಿತ ಮಾಡ್ಕೊಬೋದು. ನೋಡಿ, ಬಂದೇ ಬಿಡ್ತು.
ಸರ್ ಇದು ಕರೆಕ್ಟಾಗಿ ನೋಡ್ಕೊಳ್ಳಿಲ್ಲ ಅಂದರೆ ರೈತರಿಗೆ ಪ್ರಾಬ್ಲಮ್ ಏನಾಗುತ್ತೆ ಸರ್ ಇದು?
ಅದೇನು ಸರ್?
ಸರ್, ಗೇರ್ ವೀಲ್ ಹೋಗುತ್ತೆ.
ಓಕೆ
ಫಸ್ಟ್ ಕ್ಲಚ್ ಹೋಗುತ್ತೆ, ಆಮೇಲೆ ಗೇರ್ ವೀಲ್ ಎಲ್ಲ ಕಟ್ಟಾಗುತ್ತೆ.
ಓಕೆ ಓಕೆ. ನೋಡಿ, ಒಂದು ಆಯಿಲ್ ಸೀಲ್ ಒಂದು 400 ರೂಪಾಯಿದು ನಿಮಗೆ ಗೇರ್ದೆಲ್ಲ ಪ್ರಾಬ್ಲಮ್ ಬರುತ್ತೆ.
ಇಲ್ಲಿ ಇಲ್ಲಿ
ಮೋಸ್ಟ್ಲಿ ನೀವು ಕರೆಕ್ಟಾಗಿ ನೋಡ್ಕೋಬೇಕು. ಆಯಿಲೆಲ್ಲ ಕೊಂಡೋಗಿರುತ್ತೆ, ನಿಮ್ಗೆ ಗೊತ್ತಾಗಲ್ಲ. ಯಾಕಂದರೆ ಉಳ್ತಾ ಇರ್ತೀರಾ, ಉಳ್ಬೇಕಾದ್ರೆ ಆಯಿಲ್ ಹೋಗ್ತಾ ಇರೋದು ಸರಿಯಾಗಿ ಗೊತ್ತಾಗಲ್ಲ. ಬಟ್ ವೀಲಲ್ಲಿ ಹೋಗ್ಬೇಕಾದ್ರೆ ನಿಮ್ಗೆ ಅಣಗ್ತಾ ಇರೋದು ಗೊತ್ತಾಗುತ್ತೆ. ಆಗ ತಕ್ಷಣ ನಿಲ್ಲಿಸ್ಬಿಡ್ಬೇಕು ಗಾಡಿನ. ನಿಲ್ಲಿಸಿ ಫಸ್ಟು ಆಯಿಲ್ ಸೀಲ್ನ ಹಾಕೋದನ್ನ ಈಗ ರಾಜು ಅವರು ನಿಮಗೆ ಕಂಪ್ಲೀಟಾಗಿ ಈಜಿ ಆಗೋ ರೀತಿಲಿ, ಅರ್ಥ ಆಗೋ ರೀತಿಲಿ ಹೇಳ್ಕೊಡ್ತಾ ಇದ್ದಾರೆ.
ಇಲ್ಲಿ ನನ್ನ ಅದು ಹೊಡೆಯೋದು ಹೇಳ್ಕೊಡ್ಬಿಡು.
ಸರ್, ಈಗ ಹೊಸ ಆಯಿಲ್ ಸೀಲ್ ಹಾಕಿದ್ಮೇಲೆ ಹಳೆ ಆಯಿಲ್ ಸೀಲ್ ಕ್ಲೀನ್ ಮಾಡಿ
ಓಕೆ ಸರ್. ಹಾಂ,
ಒಂದು ಲೆವೆಲ್ ಬರೋಕ್ಕೆ.
ಓಕೆ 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 ಓಕೆ. ಇದು ನನಗೂ ಗೊತ್ತಿರಲಿಲ್ಲ ಸಾಮಾನ್ಯವಾಗಿ ಈ ಥರ ನೀವು ಹಳೇದನ್ನೇ ಹಾಕ್ಬಿಟ್ಟು ಹೊಡಿಯೋದು ಅಂತ.
ಒಂದು ಲೆವೆಲ್ ಹೊಡ್ಕೊಳ್ಳೋದು ಸರ್ ಅಷ್ಟೇ.
ಹಾಂ, ಹ್ಞೂ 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 ಹ್ಞೂ
ಲೆವೆಲ್ ಕೊಡ್ತು ಇದು. ಸರ್, ಇದು ಓಪನ್ ಮಾಡಿ ಇನ್ನೊಂದು ಆಯಿಲ್ ಸೀಲು ಹೊಸದು ಹಾಕೋದು.
ಹೊಸದು ಹಾಕೋದು. ಓಕೆ ಓಕೆ
ಇಷ್ಟೇ ಸರ್, ಕೈಯಲ್ಲೇ ಪ್ರೆಸ್ ಮಾಡ್ಬೋದು.
okay okay okay.
Oil seal number ಹೇಳ್ಬಿಡು. 45 62 8.
9Dಗೆ ಅಲ್ವಾ ಸರ್ ಇದು?
9.
ಡೀಸೆಲ್ಗೆ.
9 HP, almost 9 HPಗೆ ಎಲ್ಲದಕ್ಕೆ ಸೇಮ್ ಬರುತ್ತೆ ಅದು.
ಓಕೆ.
ನಂಬರ್ ಬಂದು
7 HP ಬೇರೆ.
ಅಷ್ಟು ನಿಮಗೆ ಗೊತ್ತಾಗಲಿಲ್ಲ, ಅಷ್ಟು
45 62 8.
7 HP.
ಗೊತ್ತಾಗಲಿಲ್ಲ ಅಂದರೆ ನೀವೇನು ಆಯಿಲ್ ಸೀಲ್ ತೆಗಿತೀರಾ, ಅದು ಹಳೇದು ಇಟ್ಕೊಂಡಿದ್ರು ಒಂದು ತೊಗೊಂಡೋದ್ರು ನಿಮ್ಗೆ ಕೊಡ್ತಾರೆ, 4 ಕುಡಿ ಅಂದರೆ ಕೊಡ್ತಾರೆ ಅದನ್ನು.
ಹಂಗಲ್ಲ, ಪದೇ ಪದೇ ಹೋಗೋದಕ್ಕೆ ಒಂದ್ಸತಿ ಹೋಗೈತೆ ಅಂದ್ರೆ ನೀವು ತಗೊಬಂದು ಇಟ್ಕೊಂಡು 45 62 8 ಇದು ಬಂದು 9 HPದು.
ಹಾಂ ಸರ್. ಹಾಂ ಹಾಂ, ಓಕೆ.
7 HPದು ಬಂದು ನಿಮಗೆ 25 47 7 ಬರುತ್ತೆ.
ಹ್ಞೂ
ಆಲ್ಮೋಸ್ಟು 90% 7 HPಯಲ್ಲಿ ಅದೇ ಬರೋದು, 25 47 7.
ಓಕೆ. ಹ್ಞೂ
ಲಾಸ್ಟ್ ನಂಬರ್ ನಿಮಗೆ ಈಗ ನೋಡಿ, ನಾನು ಇದರಲ್ಲಿ ಹೇಳಿದೆ 45 62 8.
ಹ್ಞೂ ಹ್ಞೂ ಹ್ಞೂ
8 ಬೇಕು ಅಂತ ಇಲ್ಲ, 7 ಇದ್ರೂ ನಡೀತದೆ ನಿಮಗೆ, 9 ಇದ್ರೂ ನಡೀತದೆ, 10 ಇದ್ರೂ ನಡೀತದೆ. ಬರೀ ಥಿಕ್ನೆಸ್ಸು ದಪ್ಪ ಬರುತ್ತೆ ಅಷ್ಟೇ ಅದು.
ಓಕೆ.
ಅದರಲ್ಲೂ ಅಷ್ಟೇ 25 47 7, 7 ಆದರೂ ಆಗ್ಬೋದು, 8 ಆದರೂ ಆಗ್ಬೋದು, 9 ಆದರೂ ಆಗ್ಬೋದು.
ಹ್ಞೂ ಹ್ಞೂ ಸರ್, ಇದರಲ್ಲಿ ಎರಡು ಮಾಡಲ್ ಕೊಡ್ತಾರೆ, ಅಂದರೆ ಕ್ವಾಲಿಟಿ ಇರೋದು ಇದೆ, ಕ್ವಾಲಿಟಿ ಇಲ್ದೋದು ಇದೆ.
ಲಾಸ್ಟ್ ನಂಬರ್ ಮಾತ್ರ ಚೇಂಜ್ ಆಗ್ಬೋದು ಡಿಜಿಟ್. ಸರ್ ಕ್ವಾಲಿಟಿ ಇರೋದು ಐತೆ, ಇಲ್ಲ ಅಂತ ಈಗ ನಿಮಗೆ ನಾನು ಹೇಳೋದು ಕ್ವಾಲಿಟಿ ಐತೆ ಅಂದರೆ, ಈಗ ನಾವು
ಯಾವ ರೀತಿ ಕಂಡುಹಿಡಿಯೋದು ಸರ್ ಕ್ವಾಲಿಟಿ ಇದೆ ಇದು?
ರಬ್ಬರ್ ಮೇಲೆ
ಲೋಕಲಲ್ಲಿ ಹೋಗಿ ತಗೋತೀನಿ ಅಂದರೆ ನಾನು ಆಯಿಲ್ ಸೀಲು ಲೋಕಲಲ್ಲೂ ಸಿಗುತ್ತೆ ಇದು, ಇಲ್ಲ ಅಂತ ಇಲ್ಲ.
ಹಾಂ, ಓಕೆ
ಕಂಪ್ನಿದಲ್ಲಿ ಹೆಂಗೆ ಅಂದರೆ ಸರ್, ಇದು ಮೆಟೀರಿಯಲ್ ಕ್ವಾಲಿಟಿ ಇರುತ್ತೆ. ಹೆಂಗೆ ಅಂದರೆ ಫಾರ್ ಎಕ್ಸಾಂಪಲ್ ಇದರಲ್ಲಿ ಬಂದು ನಿಮಗೆ ನೋಡಿ, ಇದೆಲ್ಲ ಲಬ್ಬರ್ ಕ್ವಾಲಿಟಿ, ಲಬ್ಬರ್ ಕ್ವಾಲಿಟಿ ಚೆನ್ನಾಗಿರುತ್ತೆ.
ಓಕೆ.
ಆ ಥರ ಮೆಟೀರಿಯಲ್ನ ತಗೋಬೇಕಷ್ಟೇ
ಹ್ಞೂ ಸರ್, ಇದರಲ್ಲಿ ಬ್ಲ್ಯಾಕು ಮತ್ತು ರೆಡ್ಡು ಮತ್ತು ಗ್ರೀನ್ ಇದೆ.
ಸರ್. ಬ್ಲ್ಯಾಕು ರೆಡ್ಡು ಈಗ ನಿಮ್ಗೆ ಹೇಳ್ತೀನಿ. ಈಗ ನನ್ನ ಹತ್ರ ಒಂದು ರಾ ಮೆಟೀರಿಯಲ್ ಐತೆ.
ಹ್ಞೂ
ಫಾರ್ ಎಕ್ಸಾಂಪಲ್ ನನ್ನ ಹತ್ರ ಬ್ಲ್ಯಾಕ್ ಲಬ್ಬರ್ ಇದ್ರೆ ನಾನು ಬ್ಲ್ಯಾಕ್ ಲಬ್ಬರಲ್ಲಿ ಮಾಡ್ತೀನಿ. ರೆಡ್ ಲಬ್ಬರ್ ಈಗ ಹೆಂಗಂದ್ರೆ ಎಲ್ಲ ರೀಸೈಕ್ಲಿಂಗಲ್ಲೂ ಚೇಂಜ್ ಆಗುತ್ತೆ ನಿಮಗೆ.
ಓಕೆ, ಚೇಂಜ್ ಆಗುತ್ತೆ. ಓಕೆ.
ಈಗ ಒಬ್ಬೊಬ್ರು ರೀಸೈಕ್ಲಿಂಗಲ್ಲಿ ಮಾಡ್ತಾರೆ, ಒಬ್ಬೊಬ್ರು ರಾ ಮೆಟೀರಿಯಲ್ ಅದಕ್ಕೆ ಅಂತ ತಗೊಂಡು.
ಹಾಂ, ಅದು ಕ್ವಾಲಿಟಿ ಹೆಂಗೆ ಕಂಡುಹಿಡಿಯೋದು ಸರ್ ನಾವು?
ಸರ್ ಕ್ವಾಲಿಟಿ ಅದೇ ಸರ್, ನಾನು ಹೇಳ್ತಾ ಇಲ್ವಾ, ಲಬ್ಬರ್ ಕ್ವಾಲಿಟಿಯಲ್ಲೇ ನಿಮಗೆ ಕ್ವಾಲಿಟಿ ಗೊತ್ತಾಗೋದು.
ಯಾವ ಥರ ಸರ್ ಅದು?
ಈಗ ನೋಡಿ ಒರಿಜಿನಲಲ್ಲೆಲ್ಲ ಈ ಥರ ನಿಮಗೆ ಬೇರೆ ಬೇರೆ ಬ್ರ್ಯಾಂಡಲ್ಲಿ ಬರುತ್ತೆ.
ಹ್ಞೂ ಓಕೆ.
ಹಾಂ, ಈ ಥರ ಬ್ರ್ಯಾಂಡ್ ಹೆಸರು ಬರುತ್ತೆ, ಆ ಥರ ಎಲ್ಲ ಬರುತ್ತೆ.
ಹ್ಞೂ ಓಕೆ.
ಅದರಲ್ಲೂ ಹುಡ್ಕೋಬೇಕು ನಿಮ್ಗೆ. ಮತ್ತೆ ಕ್ವಾಲಿಟಿ ನೀವು ಹಿಡಿದ ತಕ್ಷಣ ಗೊತ್ತಾಗ್ಬಿಡುತ್ತೆ. ಈಗ ನೀವು ಫಾರ್ ಎಕ್ಸಾಂಪಲ್ ನಿಮ್ದು ಹಳೆ ತೆಗ್ದಿರ್ತೀರಾ, ನೀವು ಹೊಸದು ತೆಗ್ದು ನೋಡಿದ್ರೆ ಕ್ವಾಲಿಟಿ ಬರೀ ನೀವು ಹಿಡಿದ್ರೆ ಗೊತ್ತಾಗುತ್ತೆ ನಿಮಗೆ.
ಹ್ಞೂ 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 ಹ್ಞೂ
ಮತ್ತೆ ಲಬ್ಬರ್ ಕ್ವಾಲಿಟಿ ಮೂಸ್ ನೋಡ್ಬೋದು ನಾವು ಕ್ವಾಲಿಟಿ ಲಬ್ಬರಲ್ಲಿ
ಹ್ಞೂ ಹ್ಞೂ
ಸ್ಮೆಲ್ಲು.
ಆ ಥರ.
ರಾಜು ಅವರೇ, ಈಗ ಇಷ್ಟು ಆಯಿಲ್ ಸೀಲ್ ಹಾಕುವಂಥ ಪ್ರಕ್ರಿಯೆ ಇದು. ಎಲ್ಲರಿಗೂ ಅರ್ಥ ಆಗಿರಬೇಕು ಅನ್ಕೋತೀನಿ ರೈತರುಗಳಿಗೆ. ಈ ವಿಡಿಯೋನ ಹೆಚ್ಚು ಜನಕ್ಕೆ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಕೂಡ ಆಗಬೇಕು. ಯಾಕಂದರೆ ನಿಮಗೆ ಮಾಹಿತಿ ಒಂದು ನೀಟಾಗಿ ಬರಲಿ ಮತ್ತು ಪರಿಪೂರ್ಣಕವಾದ ಪ್ರಾಮಾಣಿಕವಾದಂಥ ಲೇಬರ್ ಸರ್ವಿಸ್ ಮಾಡೋರು ಇರ್ತಾರೆ. ನೀವು ಹುಡುಕ್ಬೇಕಷ್ಟೇ, ಕಾಂಟ್ಯಾಕ್ಟ್ ಇಟ್ಕೊಳ್ಳಿ. ನಾನು ಸಯೀಬ್ ಮತ್ತು ರಾಜು ಅವ್ರದ್ದು ಇಬ್ರದ್ದು ನಂಬರ್ ಹಾಕಿರ್ತೀನಿ. ನಿಮ್ಗೇನೇ ಸರ್ವಿಸ್ ಎಲ್ಲೇ ಇದ್ರೂ ಬಂದು ಮಾಡಿಕೊಡ್ತಾರೆ. ಸ್ವಲ್ಪ ನೀವು ಅವ್ರು ದೂರ ಏನಾದ್ರು ದೂರ ಆದರೆ ಒಂದು ಸ್ವಲ್ಪ ಲೇಬರ್ ಚಾರ್ಜ್ ಜಾಸ್ತಿ ಆಗ್ಬೋದು ಅಷ್ಟೇ, ಬಿಟ್ಟರೆ ಬೇರೆ ಇನ್ನೇನಿಲ್ಲ. ನಿಮಗೆ ಒಂದ್ಸಲಿ ಕರೆಕ್ಟಾಗಿ ಅವ್ರು ಮಾಡಿಕೊಟ್ಟಿದ್ನ ಅವ್ರು ಹೇಳ್ದಂಗೆ ನೀವು ಮೇಂಟೈನ್ ಮಾಡಿದ್ರೆ ಖಂಡಿತ ಅದು ಇನ್ನು ತೊಂದರೆ ಬರ್ದಂಗೆ ಅವರು ಅದು ಮೇಂಟೈನ್ ನೀವು ತೊಂದರೆ ಬರ್ದಂಗೆ ಅವ್ರು ಮೇಂಟೈನ್ ಮಾಡ್ಬೇಕು. ನೀವು ಅವ್ರು ಏನು ಹೇಳ್ತಾರೆ ಅದನ್ನು ಕೇಳಿದ್ರೆ ಖಂಡಿತ ಅವ್ರು ಮಾಡ್ಕೊಡ್ತಾರೆ ಬಂದು ನಿಮಗೆ. ಯಾಕಂದ್ರೆ ನನಗೆ ಇವರು 4 ವರ್ಷದಿಂದ ಸರ್ವಿಸ್ ಕೊಡ್ತಾ ಇದ್ದಾರೆ. ನಂದು ಸ್ಟಿಲ್ಗೂ ಸರ್ವಿಸ್ ಕೊಟ್ಟಿದ್ರು. ಈಗ ಅಗ್ರಿಮಾಲ್ಟು 9Dಗೆ ಕ್ಲಚ್ ಹೋಗಿದೆ. ಕ್ಲಚ್ ಪ್ರಾಬ್ಲಮ್ ಹೋಗಿರೋದ್ರಿಂದ ನಾನು ಇವತ್ತು ಕರೆಸಿದೆ ಅವ್ರನ್ನ.
ಇದೇನು ಬೇಡ ಬಿಡಿ.
ಬೇಡ ಸರ್, ಇದೆ. Okay, thank you.